ಸೊ ಇವಾಗ ನನ್ನನ್ನು ಬಿಟ್ಟು ಕಿರಣ್ ಅಷ್ಟೇ ಹುಡ್ಕೊಂಡು ಬರ್ತೀನಿ ಅಂತ ಹೋಗ್ತಿದ್ದೇನೆ.
ಇಲ್ಲಿ ನಾನು ನಿನ್ನೆ ಮಾಡಿದ್ನಲ್ಲ, this is ಇಲ್ಲಿ ನಿನ್ನೆ ಡೆಕೋರೇಷನ್ ಇಷ್ಟೇ ಆಗಿದೆ, ಫುಲ್ ಸುಸ್ತಾಗಿ ಹೋಗಿತ್ತು.
ಗಣೇಶಂಗೆ ಟಾಟಾ ಬೈ ಬೈ ಹೇಳೋಣ ಇವತ್ತು. Hello guys, welcome welcome back to my channel Suma Vlogs. ಇವತ್ತು ಆ್ಯಕ್ಚುಲಿ ನಾಳೆ ಗಣೇಶ ಹಬ್ಬ ಇದೆ. ಸೊ ಅದಕ್ಕೋಸ್ಕರ ಎಕ್ಕೆ ಮಾಲೆ ಮಾಡಿದ್ರಾಯ್ತು ಅಂತ ಆಫ್ ಮಾಡಿ ಗಾಡಿ, ಎಕ್ಕೆ ಮಾಲೆ ಮಾಡಿದ್ರಾಯ್ತು ಅಂತ ಎಕ್ಕೆ ಗಿಡ ಹುಡ್ಕೊಂಡು ಬಂದಿದ್ದೀವಿ ಇಲ್ಲಿ. ಇಲ್ಲಿ ನೋಡಿ, ಒಂದು ಹೂವೇ ಇಲ್ಲ ಇದರಲ್ಲಿ. ಇಲ್ಲಿ ಮನೆ ಹತ್ರನೇ ಇತ್ತು ಅಂತ ಬಂದಿದ್ದೀವಿ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಇವಾಗ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಮಾಡಿತ್ತು, ಏನು ಎಕ್ಕೆ ಮಾಲೆ ಮಾಡಿದ್ವಿ, ಬಟ್ ಈ ಸರಿ ಒಂದೂ ಇಲ್ಲ ಇದರಲ್ಲಿ, ಒಂದು ಮೊಗ್ಗು ಸಹ ಇಲ್ಲ. ಸೊ ಬೇರೆ ಎಲ್ಲಾದ್ರೂ ನೋಡ್ಬೇಕಾ ಏನು ಯೋಚನೆ ಮಾಡೋಣ ಇವಾಗ. ಸೊ ಇವಾಗ ನನ್ನನ್ನು ಬಿಟ್ಟು ಕಿರಣ್ ಅಷ್ಟೇ ಹುಡ್ಕೊಂಡು ಬರ್ತೀನಿ ಅಂತ ಹೋಗ್ತಿದ್ದೇನೆ, ನೋಡ್ಬೇಕು ಅವ್ನಿಗೆ ಸಿಗುತ್ತಾ ಇಲ್ವೋ ಅಂತ. ಅಲ್ಲಿ ಅಮ್ಮ ನಾಳೆ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ನಾಳೆ ಪೂಜೆಗೆ ಇದು ಕೋಡ್ಬಳೆ ನಡೀತಿದೆ ಇಲ್ಲಿ. ಏನೋ ಐದು ಥರ ಉಂಡೆ ಎಲ್ಲ ಮಾಡಿದ್ದಾರೆ ಅಮ್ಮ. ಸೊ ಇವಾಗ ಲಾಸ್ಟಲ್ಲಿ ಕೋಡ್ಬಳೆ ಮಾಡ್ತಿದ್ದೀವಿ. ನನ್ನ ಕೊನೆಗೂ ಎಕ್ಕೆ ಮಾಲೆ ಸಿಗಲಿಲ್ಲ, ಎಕ್ಕೆ ಹೂ ಸಿಗಲಿಲ್ಲ ಮಾಲೆ ಮಾಡೋಕ್ಕೆ, ಅದೊಂದು ಬೇಜಾರು. ಆ್ಯಂಡ್ ಆಲ್ಸೋ ಇದಾದಮೇಲೆ ಡೆಕೋರೇಷನ್ ಹತ್ರ ಹೋಗಬೇಕು. ಆಗಿದೆ, ಇನ್ನು ಸ್ವಲ್ಪ ಇದೆ, ಇನ್ನು ಸ್ವಲ್ಪ ಬಿಟ್ಟಿದ್ದೀನಿ. ಸೊ ಇವಾಗ ಎಕ್ಕೆ ಎಕ್ಕೆ ಹೂ ಹುಡುಕಿದ್ವಲ್ಲ, ಸಿಕ್ಕಿಲ್ಲ ಅದು. ಆ್ಯಂಡ್ ನೆಕ್ಸ್ಟ್ ಇವಾಗ ಇಲ್ಲಿ ನಾನು ರಂಗೋಲಿ ಇದು ಮಾಡ್ತಿದ್ದೆ. ಕಲರ್ ಓ ಎಚ್ ಇದು ಒಂದು ಓ ಎಚ್ ಪಿ ಶೀಟಲ್ಲಿ ಮಾಡ್ತಾರಲ್ಲ, ಸೊ ಅದನ್ನು ಅರ್ಧ ಆಗಿದೆ ಇವಾಗ. ಅಟ್ಲೀಸ್ಟ್ ಇದನ್ನಾದ್ರೂ ಮಾಡ್ಬೇಕು, ಯಾಕಂದರೆ ಇವಾಗ ಸಿಕ್ಕಾಪಟ್ಟೆ ಮಳೆ ಇದೆಯಲ್ಲ, ರಂಗೋಲಿ ಎಲ್ಲ ಹೊರಗಡೆ ಹಾಕೋಕ್ಕಾಗಲ್ಲ ಕಲರ್ ರಂಗೋಲಿನ. ಸೊ ಅಟ್ಲೀಸ್ಟ್ ಇದನ್ನು ಮಾಡಿದ್ರೆ ಬಾಗಿಲು ಎದುರುಗಡೆ ಆದರೂ ಚೆನ್ನಾಗಿರುತ್ತೆ ಅಂತ ಮಾಡ್ತಿದ್ದೀನಿ. ಸೊ ಎಕ್ಕೆ ಹೂ ಸಿಗುತ್ತೋ ಇಲ್ವೋ ಡೌಟ್, ಇವಾಗ ನೋಡಬೇಕು. ಹಬ್ಬದ ದಿನ ಇಲ್ಲಿ ನೋಡಿ ರಂಗೋಲಿ ಈ ಥರ ಹಾಕಿದ್ದೀನಿ ಚಿಕ್ಕದಾಗಿ, ಕಲರ್ ಏನೂ ಮಾಡಿಲ್ಲ ಇದಕ್ಕೆ. ಹೆಂಗಿದ್ರು ಕ್ಲೈಮೇಟ್ ಫುಲ್ ಮಳೆ ಮೋಡ ಆಗಿದೆ. ಇಲ್ಲೊಂದು ಸಿಂಪಲ್ ಆಗಿ ಇಲ್ಲೊಂದು ಸಿಂಪಲ್, ಹೆಂಗಿದ್ರು ಮಳೆ ಮಳೆ ಬಂದು ಹೋಗುತ್ತೆ ಅಂತ ಕಲರ್, ಯಾಕಂದರೆ ಲಾಸ್ಟ್ ಇಯರ್ ಕಲರ್ ಮಾಡಿ ಎಲ್ಲ ಕೊಚ್ಕೊಂಡು ಹೋಗಿತ್ತು. ಸೊ ಅದಕ್ಕೆ ಆ ರಿಸ್ಕ್ ತೊಗೊಂಡಿಲ್ಲ ಇವತ್ತು. ಆ್ಯಂಡ್ ಇಲ್ಲಿ ನಾನು ನೆನ್ನೆ ಮಾಡಿದ್ನಲ್ಲ, this is ಹೆಂಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಮತ್ತು ಇದು ಬಾಗಿಲಿಗಂತ ಮಾಡಿದ್ದೀನಿ. ಆ್ಯಕ್ಚುಲಿ ಇನ್ನೂ ಎರಡು ಮಾಡಿ ರಂಗೋಲಿ ಥರ ಮಾಡಬೇಕಿತ್ತು, ಬಟ್ ಆಗಿಲ್ಲ, ಎರಡಷ್ಟೇ ಆಗಿದೆ. ಸೊ ಅದಕ್ಕೆ ಇವಾಗ ಎರಡು ಬಾಗಿಲಿಗೆ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನಿನ್ನೆ ಡೆಕೋರೇಷನ್ ಇಷ್ಟೇ ಆಗಿದೆ, ಫುಲ್ ಸುಸ್ತಾಗಿ ಹೋಗಿತ್ತು. ಇವಾಗ ಕಿರಣ್ ಬಂದಮೇಲೆ ಅವ್ನು ಹೆಲ್ಪ್ ತೊಗೊಂಡು ಮಾಡಬೇಕು. ಇಷ್ಟೇ ಆಗಿದೆ, ನೆಕ್ಸ್ಟ್ ಏನೂ ಆಗಿಲ್ಲ. ಯಾಕಂದರೆ ಹನ್ನೆರಡು ಗಂಟೆ ಒಳಗಡೆ ಅಂತೆ ಪೂಜೆ, ಇನ್ನು ಜಾಸ್ತಿ ಟೈಮ್ ಇದೆ ಇವಾಗ. ಆಲ್ ಇವಾಗಿನ ಟೈಮ್ ಎಂಟು ಗಂಟೆ. ಸೊ ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾಡಿತ್ತು ಅಷ್ಟೇ. ಸೊ ಬನ್ನಿ ಇವಾಗ ಬೇರೆ ಕೆಲಸ ಮಾಡಿ ಸ್ನಾನ ಆಗಿ ಪೂಜೆ ಆದಮೇಲೆ ಸಿಗೋಣ ನಿಮಗೆ.
ಇಲ್ಲಿ ನಾವು ಗಣೇಶನ ಮನೆ ಒಳಗಡೆ ತೊಗೊಂಡು ಹೋಗೋದಕ್ಕಿಂತ ಮುಂಚೆ ಗಂಗೆ ಪೂಜೆ ಅಂತ ಮಾಡಿ, ಗಂಗೆ ಪೂಜೆ ಜೊತೆಗೆ ಗೌರಿ ಗಣೇಶನ ಪೂಜೆ ಮಾಡಿ ಆಮೇಲೆ ಬಾಗಿಲು ಒಳಗಡೆ ತೊಗೊಂಡೋಗ್ತೀವಿ. ಇವಾಗ ಇಲ್ಲೇನು ಗಂಗೆ ಪೂಜೆ ಮಾಡ್ತೀವಲ್ಲ, ಇದನ್ನು ಐದು ಜನ ಸೇರಿ ಮಾಡಬೇಕಂತೆ ಪೂಜೆನ. ಹಾಗೆ ಪೂಜೆ ಮಾಡಿ ಉಡಿ ತುಂಬಿ ಆಮೇಲೆ ಗಣೇಶನ ತೊಗೊಂಡೋಗ್ತೀವಿ. ಆ್ಯಕ್ಚುಲಿ ನಮ್ಮ ಅಮ್ಮ ಮನೆಯಲ್ಲಿ ಇಡ್ತಿರ್ಲಿಲ್ಲ ಗಣೇಶನ. ಸೊ ಇಲ್ಲಿ ಇದೊಂದು ಹೊಸ ಹಬ್ಬ ನಮಗೆ. ಅಂದರೆ ಚಿಕ್ಕದಾಗಿ ಪೂಜೆ ಮಾಡ್ತಿದ್ವಿ, ಇಲ್ಲ ಅಜ್ಜಿ ಮನೆಗೆ ಹೋಗ್ತಿದ್ವಿ ಗಣೇಶನ ಇಡೋದಕ್ಕೆ. ಇಲ್ಲಿ ಈ ಮನೇಲಿ ಇಡ್ತಾರೆ, ಅದೊಂದು ಖುಷಿ ವಿಷಯ. ಓ ಆ್ಯಂಡ್ ಇನ್ನೊಂದು ಪೂಜೆ ಇದೆ. ಯಾಕಂದರೆ ನೆಕ್ಸ್ಟ್ ಇವಾಗ ಬಾಗ್ಲ ಹತ್ರ ಹೋಗ್ತಿರುವಾಗ ಗಂಡು ಮಕ್ಕಳೇ ಗಣೇಶನಿಗೆ ಪೂಜೆ ಮಾಡಿಬಿಟ್ಟು ಒಳಗಡೆ ತೊಗೊಂಡು ತೊಗೊಂಡೋಗ್ಬೇಕಂತೆ. ಸೊ ನೀವು ಯಾವ ಥರ ಪೂಜೆ ಮಾಡ್ತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಲ್ಲಿ ಸಾಂಕೇತಿಕವಾಗಿ ಅಮ್ಮ ಮಗ ಅಲ್ವಾ ಗೌರಿ ಮತ್ತು ಗಣೇಶ, ಅದಕ್ಕೆ ನಮ್ಮ ಅತ್ತೆ ಮತ್ತು ಕಿರಣು ಗಣೇಶನ ಗೌರಿನ ತೊಗೊಂಡು ಬರ್ತಿದ್ದಾರೆ ಒಳಗಡೆ.
ಬಲಗಾಲಿಟ್ಟು ಬರ್ತೀನಿ.
ನನ್ನ ಪ್ರೀವಿಯಸ್ ವ್ಲಾಗ್ಸಲ್ಲಿ ನೋಡಿರ್ತೀರಲ್ಲ ಗಣೇಶನಿಗೆ ಡೆಕೋರೇಷನ್ ಮಾಡ್ತಿದ್ದೀನಿ ಅಂತ, ಇದು ರೆಡ್ ಕಲರ್ ಪ್ಲೇಟ್ ಇದೆಯಲ್ಲ ಅದನ್ನು ನಾನೇ ಮಾಡಿದ್ದು. ಲಾಸ್ಟ್ ನಾನು ಅದು ಕಂಪ್ಲೀಟ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಯಾವ ಥರ ಮಾಡೋದು ಹೇಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಇದನ್ನು.
ಹಲೋ ಗೈಸ್, ಇದು ಆ್ಯಕ್ಚುಲಿ ಫ್ರೈಡೇ ಇವತ್ತು. ನಾನು ಮೊನ್ನೆ ಗಣೇಶ ಹಬ್ಬದ ಗಣೇಶ ಬಂದಿದ್ದ ದಿನ ವ್ಲಾಗ್ ಮಾಡಿದ್ನಲ್ಲ, ಅದು ಹಂಗೆ ಅರ್ಧಕ್ಕೆ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ, ಯಾಕೋ ವ್ಲಾಗ್ ಮಾಡಬೇಕು ಅನಿಸಿಲ್ಲ. ಸೊ ಇವಾಗ ಗಣೇಶ ಹೋಗ್ತಿದ್ದಾನೆ, ಅದೇ ವ್ಲಾಗಲ್ಲಿ ಇದನ್ನು ಆ್ಯಡ್ ಮಾಡ್ತೀನಿ ಇವಾಗ. ಸೊ ಇವಾಗ ಇನ್ನೇನು ಟೈಮು ಇವಾಗ ಐದು ಗಂಟೆ ಆಗಿದೆ, ಐದೂವರೆ ಅಷ್ಟೊತ್ತಿಗೆ ಹೊರಡಬೇಕು ಅಂತಂದರು. ಸೊ ಅದಕ್ಕೆ ಇವಾಗ ರೆಡಿ ಮಾಡಬೇಕು. ಏನಂದರೆ ಇಲ್ಲಿ ಗಣೇಶಂಗೆ ಕಡಲೆಕಾಳ್ದು ಸರ ಮಾಡ್ತಿದ್ದಾರೆ, ಇಪ್ಪತ್ತೊಂದು ಇಪ್ಪತ್ತೊಂದು ಕಡಲೆಕಾಳ್ದು. ಆ್ಯಂಡ್ ಮೋದಕ ಮಾಡ್ಬೇಕು ಇವಾಗ. ಆ್ಯಂಡ್ ಏನಂದರೆ ಮಂಡಕ್ಕಿ ಇರುತ್ತಲ್ಲ ಅದು, ಅದೇನಂದ್ರೆ ಫಲಹಾರ ಮಾಡಬೇಕಂತೆ.
ಪಲಾರ ಪಲಾರ
ಸೊ ಅದನ್ನು
ಗಣೇಶನ್ನ ಬಾಗಿಲ ಹಾಕತ್ತರ ಪಲಾರ ಹಂಚಿ ಗಣೇಶನ್ ಕಳಿಸಿ ಬರೋದು.
ಸೊ ಅದನ್ನು ಏನು ಗಣೇಶನ ಕಳಿಸ್ತಿರುವಾಗ ಅದು ಫಲಹಾರ ಎಲ್ಲ ಬೇರೆ ಜನ ಬಂದಿರ್ತಾರಲ್ಲ ಅವ್ರಿಗೆ ಕೊಡಬೇಕಂತೆ. ಸೊ ಅದಕ್ಕೋಸ್ಕರ ಅದನ್ನು ರೆಡಿ ಮಾಡಬೇಕು ಅಷ್ಟೇ. ಇವಾಗ ಮಂಡಕ್ಕಿ ಮತ್ತು ಮೋದಕ ಮಾಡಿ ನಮ್ಮ ಗಣೇಶಂಗೆ ಟಾಟಾ ಬಾಯ್ ಬಾಯ್ ಹೇಳೋಣ ಇವತ್ತು. ಮೋದಕ ರೆಡಿಯಾಗಿದೆ. ಆ್ಯಂಡ್ ಇಲ್ಲಿ ಬುತ್ತಿ ಕೊಟ್ಟಿದ್ದಾರೆ, ಇದು ಗಣೇಶನ ಜೊತೆಗೆ ಹಾಕ್ಬೇಕಂತ ಇದನ್ನ ಬುತ್ತಿನ. ಸೊ ಪಿಕ್ನಿಕ್ಕಿಗೆ ಕಳ್ಸೋ ಥರ ಗಣೇಶನಿಗೆ ಬುತ್ತಿ ಕಟ್ಟಿ ಕಳಿಸ್ಬೇಕು. ಆ್ಯಂಡ್ ಇಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ವಲ್ಲ ಕರ್ಚಿಕಾಯಿ, ಇದೆಲ್ಲ ಉಂಡೆಗಳ, ಈ ಥರ ಉಂಡೆಗಳು ಇದು ಮಂಡಕ್ಕಿ ಒಳಗಡೆ ಮಿಕ್ಸ್ ಹಿಂಗೆ ಪುಡಿ ಪುಡಿ ಮಾಡಿ ಮಿಕ್ಸ್ ಮಾಡಿ ಹಾಕಿ ಎಲ್ರಿಗೂ ಕೊಡಬೇಕಂತೆ, ಈ ಥರ ಪೀಸ್ ಪೀಸ್ ಮಾಡಿ.
ಅದನ್ನೆಲ್ಲ ಪಲಾರ.
ಒನ್ ಲಾಸ್ಟ್ ಟೈಮ್ ಗಣಪಂಗೆ ಬಾಯ್ ಬಾಯ್ ಹೇಳಿ ನೆಕ್ಸ್ಟ್ ಇಯರ್ welcome ಮಾಡೋಣ. ಇವಾಗ ಕಿರಣ್ ಅವ್ರು ತೊಗೊತಾರೆ.
ಬಾರಿ ತಡವರಿಸ್ತೀನಿ.
ಇವಾಗ ನಮ್ಮ ಗಣೇಶನ ಬಾವಿ ಕಳ್ಸಕ್ಕೆ ಹೋಗ್ತಿದ್ದೀವಿ.
ಇಲ್ಲೇ ಮನೆ ಹತ್ರನೇ ಇದೆ ಬಾವಿ, ಅಲ್ಲಿ ಹಾಕಿ ಬರೋದು. ನಮ್ಮ ಗಣೇಶ ಇಲ್ಲಿದೆ. ಬರ್ತಿದೀವಿ, ಅಲ್ಲಿ ಗೌರಮ್ಮ ಹಿಂದೆ ಬರ್ತಿದೆ. ಗಣಪತಿ ಯೂತ್ ಅಲ್ವಾ, ಸ್ವಲ್ಪ ಬೇಗ ಬೇಗ ಬಂದರು. ಗೌರಮ್ಮ ಸ್ವಲ್ಪ ನಿಧಾನಕ್ಕೆ ಬರ್ತಿದ್ದಾರೆ ಇವಾಗ. ಇಲ್ಲಿ ಇವರು ತಂಗಿಯರು, ಅಣ್ಣನ ಮುದ್ದಿನ ತಂಗಿಯರು ಇವರು. ಗಣೇಶನ್ ಕಳ್ಸಕ್ ಬಂದಿದ್ದಾರೆ ಇಲ್ಲಿ. ಇಲ್ಲಿ ಬಾವಿ ಹತ್ರ ಬಂದಿದೀವಿ. ಈ ಥರ ಇವಾಗ ಯಾರು ಇಲ್ಲ ಸದ್ಯಕ್ಕೆ, ಅವಾಗಲೇ ಹಾಕಿ ಹೋಗಿದ್ದಾರೆ. ಫೋನಲ್ಲಿ ಬಿಸಾಕ್ದೆ ಅಂತ ಹೇಳ್ತಿದ್ದಾನೆ. ಸೊ ಇವಾಗ ಮತ್ತೆ ಪೂಜೆ ಮಾಡಿ ನಾವು ಗಣೇಶನ ಹಾಕೋದು. ಆ್ಯಕ್ಚುಲಿ ಕುಡಿಯೋ ನೀರಿನ ಬಾವಿ ಅಲ್ಲ ಇದು, ಅದಕ್ಕೆ ಹಾಕ್ತಾರೆ ಈ ಥರ. ಹ್ಞೂ ಜಾಸ್ತಿ ನೀರು ಐತಿ.
ಇವಾಗ ಊರಿಂದ ಊರಿಗೆ ಆಚರಣೆಗಳು, ಪದ್ಧತಿ ಎಲ್ಲ ಚೇಂಜ್ ಆಗುತ್ತಲ್ಲ, ಅದೇ ಥರ ಇಲ್ಲಿ ನಮ್ಮೂರಿಗೂ ಮತ್ತು ಇದಕ್ಕೂ ಕಂಪೇರ್ ಮಾಡಬೇಕಂದ್ರೆ ನಾವು ಹಾವೇರಿ ಕಡೆ ಎಲ್ಲ ಗಣೇಶನ ಕಳ್ಸಿದ ಮೇಲೆ ಊಟ ಮಾಡಲ್ಲ, ಮುಂಚೆನೇ ಎಲ್ರಿಗೂ ಊಟ ಮಾಡಿಸಿ ಗಣೇಶನ ಬಿಟ್ಟು ಬರ್ತೀವಿ. ಬಟ್ ಇಲ್ಲಿ ಆ ಥರ ಇಲ್ಲ, ಗಣೇಶನಿಗೆ ಬುತ್ತಿ ಕೊಟ್ಟು ಕಳಿಸ್ತಾರಂತೆ. ಸೊ ಇದೊಂದು ಚೇಂಜ್ ಇದೆ. ಒಂದೊಂದು ಆಚರಣೆಗಳು ಅಯ್ಯೋ ಇದೇನು ಹಿಂಗೆ ಮಾಡ್ತಾರಲ್ಲ ಅಂತ ಅನ್ಸುತ್ತೆ, ಒಂದೊಂದಕ್ಕೆ ಓ ಈ ಥರನೂ ಮಾಡ್ತಾರಾ ಇಲ್ಲಿ ಅಂತ ಅನ್ಸುತ್ತೆ.
ಗೌರಿ ದೇವತೆ ಮುಖನ ಇದನ್ನೆಲ್ಲ ಹಾಕ್ತಾರಂತೆ.
ನಿಮಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ? ಆಚರಣೆಗಳು ಬೇರೆ ಆದಾಗ ವ್ಯತ್ಯಾಸಗಳಾಗಿದೆಯಾ ನಿಮಗೂ?
ಇವಾಗ ಗಣೇಶ ಹೋಗ್ತಿದೆ ಇಲ್ಲಿ.
ಹಿಂಗೆ ಸ್ಟ್ರೈಟ್ ಹೋಗ್ಬೇಕು. ಈ ಕೈ ಹಾಕ್ರೆ ಯಾರು ಮೈಚ.
ಗಣಪತಿ ಬಾಯ್ ಬಾಯ್. ಗಣೇಶನ ಬಿಟ್ಟು ಎಲ್ಲ ತಗೊಳೋದು.
ಪಲ್ಲಾರ.
ಫಲಹಾರ ಫಲಹಾರ. ಹ್ಮ್ ಇದು ಬೇರೆಯವ್ರಿಗೆಲ್ಲ ಕೊಟ್ಟು ಮಿಕ್ಕಿದ್ದು ಕಿರಣ್ ಅವ್ರು ಖಾಲಿ ಮಾಡ್ತಾರೆ. ಇಲ್ಲಿ ಇರೋ ಊರಲ್ಲಿರೋ ಗಣೇಶ ಇದು. ಇವರು ದೈವ ಭಕ್ತೆ ಅಕ್ಕ ಮಹಾದೇವಿಯವರು. ಇದು ಊರಲ್ಲಿರೋ ಗಣಪತಿ. ಗಣೇಶನೆಲ್ಲ ಕಳ್ಸಿದ್ದಾಯ್ತು. ಇವಾಗ ಇಲ್ಲಿ ನಾನು ಮಾಡಿರೋದು ಅನಾಥವಾಗಿ ಬಿದ್ದಿದೆ. ಗಣೇಶನೆಲ್ಲ ಕಳಿಸಿ ಡೆಕೋರೇಷನ್ ಎಲ್ಲ ತೆಗೆದು ರಿಅರೇಂಜ್ ಆಗಿದೆ. ಇಲ್ಲಿ ಲಾಸ್ಟಲ್ಲಿ ಇವಾಗ ಬಂದಿದೆ ರೀ. ಇವಾಗ ಏನಕ್ಕೆ ಬಂದಿದ್ಯಾರು? ಹಬ್ಬಕ್ಕಿರ್ಲಿಲ್ಲ ಇವನು, ಇವಾಗ ಬಂದಿದ್ದೇನೆ. ನಿನ್ನೆ ಊಟ ಎಲ್ಲ ಮಿಕ್ಕಿದ್ದನ್ನ ಖಾಲಿ ಮಾಡಕ್ ಬಂದಿದ್ದಾನೆ ಇವತ್ತು ಅಷ್ಟೇ. ಅವ್ನು ಫ್ರೆಶ್ ಅಡಿಗೆ ಬೇಡವಂತೆ ಇವಾಗ ಬಂದಿದ್ದಾನೆ. ಆ್ಯಂಡ್ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೀತಿತ್ತು. ಇಲ್ಲೇನೋ ಹಾಡು ಹೇಳ್ತಿದ್ದಾರೆ ಕೇಳಿ.
ಬಂದನಂತ ಬಗ್ಗಿ ಬಗ್ಗಿ ನೋಡ್ತೀಯಲೇ, ನಾನು ನಾನು ಅವನಿಗಿಂತ ಚೆನ್ನಾಗಿದ್ದೇನೆ, ನಿನ್ನ ಬೆನ್ನು ತಿಕ್ಕು ಅಂದಾಗಲ್ಲ ನಾನು.
ಸೊ ಈ ಥರ ಹಿಂಗೆ ಕೆಲಸ ಮಾಡ್ತಿರುವಾಗ ಬೇಜಾರಾಗಬಾರ್ದು ಅಂತ ಹಾಡು ಹೇಳ್ತಾ ಮಾಡ್ತಿದ್ರು. ಆ್ಯಂಡ್ ಆಲ್ಸೋ ಅರು ಪಾಸ್ ಆದ್ನಲ್ಲ, ಅವ್ನು ಅವ್ರ ಎದುರುಗಡೆ ಪಾಸ್ ಆದ, ಸೊ ಬೆಂಗಳೂರಿಂದ ಬಂದಿದ್ದೇನೆ ಅಂತ ಬೆಂಗಳೂರು ಹುಡುಗ ಅಂತ ಹಾಡು ಹೇಳ್ತಿದ್ರು. ಸೊ ಅಷ್ಟೇ, ಇದಿಷ್ಟೇ ಆಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.